yuvachethana ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಕಾರ್ಯಕ್ರಮ. ಎಲೆಮರೆ ಕಾಯಂತಿರುವ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮುದಾಯಕ್ಕೆ ಪರಿಚಯಿಸುವ ವಿನೂತನ ಕಾರ್ಯಕ್ರಮವೇ yuvachethana. ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆ ಐವತ್ತು ನಿಮಿಷಕ್ಕೆ, ಮರುಪ್ರಸಾರ ಗುರುವಾರ ಮಧ್ಯಾಹ್ನ ಮೂರು ಗಂಟೆ ಹತ್ತು ನಿಮಿಷಕ್ಕೆ ನಿಮ್ಮ ನೆಚ್ಚಿನ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani ರೇಡಿಯೋ. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಯುವ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ yuvachethana ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನ ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇತ್ತೀಚಿನ ದಿನಗಳಲ್ಲಿ ತಾಲೂಕಿನ ಗ್ರಾಮೀಣ ಪ್ರದೇಶದ ಸಾಕಷ್ಟು ಪ್ರತಿಭೆಯುಳ್ಳಂಥ ವಿದ್ಯಾರ್ಥಿಗಳು ಕ್ರೀಡೆಯಲ್ಲಿ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಹಾಗೂ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿ ಕ್ರೀಡೆಯಲ್ಲೂ ಯಶಸ್ಸನ್ನ ಗಳಿಸಬಹುದೆಂಬುದನ್ನು ನಿರೂಪಿಸಿದ್ದಾರೆ. ಹೀಗೆ ಬಾಲ್ ಬ್ಯಾಡ್ಮಿಂಟನ್ ಕ್ರೀಡೆಯಲ್ಲಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿ ತಾಲೂಕಿಗೆ ಹಾಗೂ ಕಾಲೇಜಿಗೆ ಕೀರ್ತಿ ತಂದಿರುವ H D Kote ತಾಲೂಕಿನ thumbasoge ಗ್ರಾಮದ ಎಂಎಂಕೆ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿಯರಾದ ಕುಮಾರಿ ranjitha ಹಾಗೂ ಕುಮಾರಿ ದಿವ್ಯಶ್ರೀರವರು ಈ ದಿನದ ನಮ್ಮ yuvachethana ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಈ ಬಾಲ್ ಬ್ಯಾಡ್ಮಿಂಟನ್ ಕ್ರೀಡೆಯಲ್ಲಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿರುವ ಅನುಭವ ಹಾಗೂ ಈ ಕ್ರೀಡೆಯಲ್ಲಿ ಹಾಗೂ ಓದಿನೊಂದಿಗೆ ಭವಿಷ್ಯದ ಗುರಿಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನ ತಿಳಿದು ಬರೋಣ. ranjitha ಅವರೇ, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
Thank you sir.
Divya ಅವರೇ, ತಮಗೂ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
Thank you sir.
ಮೊದಲಿಗೆ ತಮ್ಮಿಬ್ಬರಿಗೂ ಅಭಿನಂದನೆಗಳು. ತಾವು ಬಾಲ್ ಬ್ಯಾಡ್ಮಿಂಟನ್ ಕ್ರೀಡೆಯಲ್ಲಿ ತಾಲೂಕಿನ ವಿದ್ಯಾರ್ಥಿಗಳಾಗಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿರೋದು ತುಂಬಾ ಖುಷಿಯ ವಿಚಾರ. ಆ ಮೊದಲಿಗೆ ತಮ್ಮ ಖುಷಿಯ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ.
ನನ್ನ ಹೆಸರು divyashri, ಫಸ್ಟ್ ಪಿ ಯು ವಾಣಿಜ್ಯ ವಿಭಾಗ, M M K independent P U college thumbasoge ಅಲ್ಲಿ ಓದ್ತಾ ಇರೋದು. ಫಸ್ಟು ನಾವು ಟೆಂತಲ್ಲಿರುವಾಗ ನ್ಯಾಷನಲ್ಗೆ ಸೆಲೆಕ್ಟ್ ಆಗಿದ್ದು, ಅದರಲ್ಲಿ ನ್ಯಾಷನಲ್ಲು ಕ್ಯಾನ್ಸಲ್ ಆಗಿದ್ದರಿಂದ ನಮಗೆ ಇಲ್ಲಿ ಮತ್ತೆ ಒಂದು ಅವಕಾಶ ಸಿಕ್ತು ಇಲ್ಲ ಆಡೋಕ್ಕೆ. ಆವಾಗ ಸೇರ್ಕೊಂಡು ತಾಲೂಕು, ಜಿಲ್ಲೆ ಮತ್ತು ಸ್ಟೇಟೆಲ್ಲ ಆಡಿದ್ರಿಂದ ಧೈರ್ಯ ಬಂತು ಮತ್ತು ಖುಷಿ ಆಯಿತು ತುಂಬಾ. ಮತ್ತು ನ್ಯಾಷನಲ್ಗೆ ಹೋಗೋದ್ರಿಂದ ತುಂಬ ಖುಷಿ ಆಯಿತು.
ನನ್ನ ಹೆಸರು ranjitha. ನಾನು M M K independent P U ಕಾಲೇಜ್ನಲ್ಲಿ ಪ್ರಥಮ ಪಿ ಯು ಸಿ ಕಲಾ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನ್ಯಾಷನಲ್ ಲೆವೆಲ್ಗೆ ಸೆಲೆಕ್ಟ್ ಆಗಿರೋದು ತುಂಬ ಖುಷಿ ಇದೆ. ಇದು ಎರಡನೇ ಬಾರಿ ಸೆಲೆಕ್ಟ್ ಆಗಿರೋದ್ರಿಂದ ತುಂಬ ಖುಷಿ ಇದೆ ಸರ್.
ಹ್ಮ್ ಹಾಗಿದ್ರೆ ತಮಗೆ ಈ ಬಾಲ್ ಬ್ಯಾಡ್ಮಿಂಟನ್ ಕ್ರೀಡೆಯ ಮೇಲೆ ಆಸಕ್ತಿ ಹೇಗೆ ಮೂಡ್ತು?
ಟೆಂತಲ್ಲಿರುವಾಗ ನಾವು ನ್ಯಾಷನಲ್ಗೆ ಸೆಲೆಕ್ಟ್ ಆಗಿದ್ವು.
ಹಾಂ
ಮತ್ತು ನಾನು ಸ್ಟೇಟಲ್ಲಿ ಫಸ್ಟು ಹೊಡಿಬೇಕಂತಿತ್ತು, ದ್ವಿತೀಯ ಬಂದು ನ್ಯಾಷನಲ್ಗೆ ಸೆಲೆಕ್ಟ್ ಆಗಿದ್ನು. ಮತ್ತು ಈ ಕಾಲೇಜಲ್ಲಿ ಬಂದಾಗ ಸ್ಟೇಟ್ನ ಫಸ್ಟು ರೆಪ್ರೆಸೆಂಟ್ ಮಾಡುವಂಥ ಅವಕಾಶ ಇತ್ತು, ಆದರೆ ಏನು ಮಾಡೋಕ್ಕಾಗಲಿಲ್ಲ. ಆದ್ದರಿಂದ ಆದರೂ ನ್ಯಾಷನಲ್ಗೆ ಸೆಲೆಕ್ಟ್ ಆಗಿದ್ದೀವಿ, ತುಂಬ ಖುಷಿ ಇದೆ. ಅದರಿಂದ ಟೆಂತಲ್ಲಿರುವಾಗ ಆಸಕ್ತಿ ಬಂದ್ರಿಂದ ಇಲ್ಲಿ ಏನು ಆಸಕ್ತಿ ಬಂತು.
ತಾವು ಎಷ್ಟು ವರ್ಷಗಳಿಂದ ಈ ಬಾಲ್ ಬ್ಯಾಡ್ಮಿಂಟನ್ ಕ್ರೀಡೆಯನ್ನು ಆಡ್ತಾ ಭಾಗವಹಿಸ್ತಾ ಬರ್ತಾ ಇದ್ದೀರಾ?
ನನಗೆ ಆಸಕ್ತಿ ಬೆಳೆದಿದ್ದು ಅಂದರೆ ನಮ್ಮ ಅಕ್ಕನ ನೋಡಿದ್ಮೇಲೆ ನನಗೆ ಆಸಕ್ತಿ ಬೆಳೆದಿದ್ದು.
ಹ್ಮ್
ಅವಳು ಆಡುವಾಗ ನಾನು ಯಾವಾಗ ಈ ಥರ ಆಟ ಆಡೋದು ಆ ಜಾಗದಲ್ಲಿ ಅಂತ ಅನ್ನಿಸ್ತಿತ್ತು.
ಹ್ಮ್ ಹ್ಮ್
ನಮಗೊಂದು ಅವಕಾಶ ಸಿಕ್ತು ಅಲ್ಲ ಶಾಲೆಯಲ್ಲಿ ಆಡಬೇಕು ಅಂತ.
ಹ್ಮ್ ಹ್ಮ್
ಸೊ ನನ್ನ ನಮ್ಮ ಅಕ್ಕನ ನೋಡಿದಾಗಿಂದ ನಂಗೆ ಆಸಕ್ತಿ ಬೆಳೆದಿದ್ದು ಈ ಬಾಲ್ ಬ್ಯಾಡ್ಮಿಂಟನ್ ಕ್ರೀಡೆ ಮೇಲೆ.
ಹ್ಮ್ ಹ್ಮ್ ಅಂದರೆ ನಿಮ್ಮ ಅಕ್ಕನೂ ಕೂಡ ಈ ಕ್ರೀಡೆಯಲ್ಲಿ ಭಾಗವಹಿಸ್ತಿದ್ರಾ?
ಬಾಲ್ ಹಾಂ ಸರ್, ಡಿಸ್ಟಿಕ್ ಲೆವೆಲ್ ತನಕ ಆಡಿದ್ಲು ಅವಳು.
ಹಾಂ ಹಾಂ ಅವ್ರ ಜೊತೆಗೆ ನೀವೇನಾದರೂ ಕ್ರೀಡಾಕೂಟಕ್ಕೆ ಹೋಗೋದಾಗಿರ್ಬೋದು ಅಥವಾ ತರಬೇತಿ ಪಡ್ಕೊಳ್ತಿದ್ದಂಥ ಸಂದರ್ಭಕ್ಕೆ ಅಲ್ಲಿಗೆ ಹೋಗೋದಾಗಿರ್ಬೋದು, ಅದೆಲ್ಲ ಹೋಗ್ತಾ ಇದ್ರಾ?
ಸೊ ಆಸಕ್ತಿ ಇಲ್ಲ ಸರ್, ಅವಾಗ ಹೋಗ್ತಾ ಇರಲಿಲ್ಲ. ಅವ್ಳು ಪ್ರಾಕ್ಟೀಸ್ ಮಾಡೋದನ್ನ ನೋಡ್ತಿದ್ವಿ ಅಷ್ಟೇ.
ಹಾಂ
ಆವಾಗ ನಮ್ಗೆ ಆಸಕ್ತಿ ಬೆಳೆದಿದ್ದು ಅವ್ರು ನೋಡಿದ್ಮೇಲೆ.
ಹ್ಮ್ ಹಾಗಿದ್ರೆ ತಾವು ಈ ಬಾಲ್ ಬ್ಯಾಡ್ಮಿಂಟನ್ ಕ್ರೀಡೆಯನ್ನ ತರಬೇತಿಯನ್ನು ಯಾವ ರೀತಿ ಪಡ್ಕೊಂಡ್ರಿ? ಯಾರ್ಯಾರೆಲ್ಲ ನಿಮಗೆ ತರಬೇತಿಯನ್ನು ನೀಡಿದ್ರು?
ನಾವು ಈ ಬಾಲ್ ಬ್ಯಾಡ್ಮಿಂಟನ್ ತರಬೇತಿನ ಫಸ್ಟು ಪ್ರಸನ್ನ ಸರ್ ಜಾಸ್ತಿ ಪ್ರಾಕ್ಟೀಸ್ ಮಾಡಿಸ್ತಿದ್ರು. ನಂತರ ಶಾಲೆಯಲ್ಲಿ ಇರಬೇಕಾದ್ರೆ ಅಂತರ್ಸಂತೆ ಅನಿಲ್ ಸರ್ ಅನ್ನೋರು ಪರಿಚಯ ಆದರು. ಅವರನ್ನ ಕರೆಸಿ ಕಾಲೇಜ್ಗೆ ಪ್ರಸನ್ನ ಸರ್ ನಮಗೆ ಜಾಸ್ತಿ ಪ್ರಾಕ್ಟೀಸ್ ಕೊಡಿಸಿದ್ರು.
ಟೆಂತಲ್ಲಿರ್ಬೇಕಾದ್ರೆ ರಮೇಶ್ ಸರ್ ನಮಗೆ ಪ್ರಾಕ್ಟೀಸ್ ಕೊಡಿಸ್ತಿದ್ದು. ಪ್ರತಿದಿನ ಭಾನುವಾರ ಅಲ್ಲದೇ ಬಂದು ಪ್ರಾಕ್ಟೀಸ್ ಮಾಡಿಸ್ತಿದ್ರು. ಅದೇ ರೀತಿ ಪ್ರಸನ್ನ ಸರು ಅಷ್ಟೇ, ಭಾನುವಾರ ಅಲ್ಲದೇ ಅವರು ಮನೆಗೆ ಬಂದು ಮನೆಯಿಂದ ಕರ್ಕೊಂಡೋಗಿ ಪ್ರಾಕ್ಟೀಸ್ ಮಾಡಿಸ್ತಿದ್ರು. ಇದರಿಂದ ನಮ್ಗೆ ಆಸಕ್ತಿ ಜಾಸ್ತಿ ಆಯಿತು. ಇನ್ನು ನಾವು ಗೆಲ್ಲಬೇಕು, ಇವ್ರಿಗೆ ಏನಾದರೂ ಮಾಡಬೇಕು ಅನ್ನೋ ಒಂದು ಆಸಕ್ತಿ ಮೂಡ್ತು.
ಹ್ಮ್ ಹ್ಮ್ ಹಾಗಾದ್ರೆ ಈ ಓದಿನೊಂದಿಗೆ ಈ ಸ್ಪೋರ್ಟ್ಸ್ ಅನ್ನ ತಗೊಂಡು ಹೋಗೋದ್ರಿಂದ ಭವಿಷ್ಯದಲ್ಲಿ ತಮ್ಗೆ ಏನೆಲ್ಲ ಅವಕಾಶಗಳು ಸಿಗ್ಬೋದು ಅಂತ ತಮ್ಗೆ ಯಾರು ತಿಳಿಸ್ಕೊಟ್ರು?
ಶಿಕ್ಷಕರು ಮತ್ತು ಮನೇಲಿರೋ ಪೇರೆಂಟ್ಸ್ಗಳು, ಅಕ್ಕ ಭಾವ, ತಂದೆ ತಾಯಿ ಎಲ್ಲರೂ ಇದೇ ಥರ ಓದಿನೊಂದಿಗೆ ಸ್ಪೋರ್ಟ್ಸು ಇರಬೇಕು, ಓದ್ತಾನು ಚೆನ್ನಾಗಿ ಓದಬೇಕು, ಸ್ಪೋರ್ಟ್ಸು ಈ ಕಡೆ ಸ್ಪೋರ್ಟ್ಸು ಚೆನ್ನಾಗಿ ಆಡಬೇಕು ಅಂತ ಹೇಳಿ.
ಹ್ಮ್ ಹಾ ಹ್ಮ್ ತದನಂತರ ಈಗ ತಾವು ತರಬೇತಿಯನ್ನು ಪಡ್ಕೊಂಡಂಥ ಸಂದರ್ಭದಲ್ಲಿ, ಕ್ರೀಡಾಕೂಟಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಮೊದಲಿಗೆ ತಾಲೂಕು ಮಟ್ಟ ಆಗಿರ್ಬೋದು, ಜಿಲ್ಲಾ ಮಟ್ಟ, ಇಲ್ಲೆಲ್ಲ ಭಾಗವಹಿಸಿದಂಥ ಸಂದರ್ಭದಲ್ಲಿ ತಮಗೆ ಯಾವ ರೀತಿ ಅನುಭವ ಆಯಿತು ಆ ಕ್ರೀಡಾಕೂಟದಲ್ಲಿ?
ನಮಗೆ ಜಿಲ್ಲಾ ಮಟ್ಟ ಮೈಸೂರಿನ ಟೆರಿಷಿಯನ್ ಕಾಲೇಜಲ್ಲಿ ನಡೆದಿದ್ದು, ಮತ್ತು ಹೊಸಪೇಟೆ ವಿಜಯನಗರ ಅಲ್ಲಿ ರಾಜ್ಯ ಮಟ್ಟ ನಡೆದಿದ್ದು.
ಹ್ಮ್
ಆವಾಗ ನಾವು ಅಲ್ಲಿ ಬರೋಂತಹ ಪ್ಲೇಯರ್ಸ್ನ ನೋಡಿದಾಗ ಅವರಿಂದ ಇನ್ನಷ್ಟು ಬಾಲ್ ಬ್ಯಾಡ್ಮಿಂಟನ್ ಕ್ರೀಡೆದು ಸ್ಕಿಲ್ಸ್ನ ಕಲ್ತ್ಕೊಂಡ್ವಿ. ಅವರಿಂದ ತುಂಬ ಕಲ್ತಿದ್ದೀವಿ ಸರ್ ಶಿಸ್ತು.
ಹ್ಮ್ ಈಗ ಕ್ರೀಡಾಕೂಟ ಆರಂಭ ಆಗೋ ಕೆಲವೇ ದಿನಗಳಲ್ಲಿ ತಮ್ಮ ತರಬೇತಿ ಯಾವ ರೀತಿ ಹೆಚ್ಚಾಗ್ತಾ ಇತ್ತು?
ಬೆಳಿಗ್ಗೆ ಪ್ರಸನ್ನ ಸರ್ ಏಳು ಗಂಟೆಗೆ ಬಂದು ಕಾಲೇಜಿಗೆ ಕರ್ಕೊಂಡು ಬರ್ತಿದ್ರು. ಮತ್ತು ಎಂಟು ಗಂಟೆಯಿಂದ ಒಂಬತ್ತುವರೆ ತನಕ ಪ್ರಾಕ್ಟೀಸ್ ಮಾಡಿ ಮಧ್ಯಾಹ್ನ ಅನಿಲ್ ಸರ್ ಬರ್ತಿದ್ರು. ಆವಾಗ ಎರಡು ಗಂಟೆಯಿಂದ ಮೂರುವರೆ ತನಕ ಪ್ರಾಕ್ಟೀಸ್ ಮಾಡಿಸ್ತಿದ್ರು. ಮತ್ತೆ ಪ್ರಸನ್ನ ಸರು ಕಾಲೇಜಿಂದ ಮನೆಗೆ ಹೋಗ್ಬೇಕು ಅಂದರೂ ಸಹ ಅವರು ಮೂರುವರೆಯಿಂದ ಮತ್ತೆ ನಾಲ್ಕು ಗಂಟೆ ತನಕ ಪ್ರಾಕ್ಟೀಸ್ ಮಾಡಿಸಿ ಅವರೇ ನಮ್ಮಿಬ್ಬರನ್ನ ಮನೆಗೆ ತಗೊಂಡೋಗಿ ಬಿಡ್ತಿದ್ರು.
ಸೊ ಜಾಸ್ತಿ ಹತ್ತತ್ರ ಆಗ್ತಿದ್ದಂಗೆ ಜಾಸ್ತಿ ಪ್ರಾಕ್ಟೀಸ್ ಮಾಡಿದ್ದೀವಿ ಸರ್.
ಇಲ್ಲಿ ತರಬೇತಿನಲ್ಲಿ ನೀವು ಆಡ್ತಿದ್ದಕ್ಕೂ ಆ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಆಡ್ತಿದ್ದಕ್ಕೂ ಅಲ್ಲೇನಾದ್ರೂ ತಮ್ಗೇನಾದ್ರೂ ಗೊಂದಲ ಆದಾಗ ಆಗಿರ್ಬೋದು ಅಥವಾ ಭಯ ಆಗೋದಾಗಿರ್ಬೋದು, ಆ ಕ್ರೀಡಾಕೂಟದಲ್ಲಿ ಎದುರಾಗಿದ್ದಂತೆ ಏನಾದ್ರು ಉಂಟಾ?
ಹೌದು ಸರ್. ಸರ್ ಕಾಲೇಜಲ್ಲಿ ಪ್ರಾಕ್ಟೀಸ್ ಮಾಡಬೇಕಿದ್ರೆ ಏನು ಭಯ ಇರಲಿಲ್ಲ, ನಮ್ಮದೇ ಫೀಲ್ಡ್ ಆಗಿತ್ತು, ಆಡ್ತಿದ್ನೋ ಆರಾಮ್ಸೆ ಆಡ್ತಾಯಿದ್ವಿ. ಆದರೆ ಅಲ್ಲಿಗೆ ಹೋದಾಗ ಒಂದು ಎದುರಾಳಿ ನೋಡಿದಾಗ ಭಯ ಅಂದು ಒಂದು ಇದ್ದೇ ಇರುತ್ತೆ ಸರ್. ಅದರಿಂದ ಅವ್ರು ನೋಡಿ ಭಯನಿತ್ತು, ಆದರೆ ಗೆಲ್ಲಬೇಕು ಅನ್ನೋ ಕಾನ್ಫಿಡೆಂಟ್ ತುಂಬ ಇತ್ತು. ಕಾಲೇಜಲ್ಲಿ ಇಲ್ಲಿ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಏನೂ ಅಷ್ಟೊಂದು ಭಯ ಏನಿರಲಿಲ್ಲ. ಶಿಕ್ಷಕರೆಲ್ಲ ಬಂದು ನಮ್ಮ ಜೊತೆ ಪ್ರಾಕ್ಟೀಸ್ ಮಾಡ್ತಿದ್ರು, ಅದರಿಂದ ಏನು ಭಯ ಇರಲಿಲ್ಲ, ಶಿಕ್ಷಕರು ಅನ್ನೋ ಹೆದ್ರಿಕೆನೂ ಇರಲಿಲ್ಲ. ಆದರೆ ಬೇರೆ ಒಂದು ಸ್ಥಳಕ್ಕೆ ಹೋದಾಗ ಅಲ್ಲಿನ ಜನ ವಾತಾವರಣ ನೋಡಿದಾಗ ಅದೊಂಥರ ಭಯ ಉಂಟು ಮಾಡೋ ಅಂಥ ಸಾಧ್ಯತೆ ಇದ್ದೇ ಇರುತ್ತೆ. ಅದರಿಂದ ಅವ್ರು ನೋಡಿದಾಗ ತುಂಬ ಹೆದರಿಕೆ ಆಯ್ತಿತ್ತು.
ಈ ಜಿಲ್ಲಾ ಮಟ್ಟದಲ್ಲಾಗಿರ್ಬೋದು, ರಾಜ್ಯ ಮಟ್ಟದಲ್ಲಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ಸಂದರ್ಭದಲ್ಲಿ ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕಾಗಿರ್ಬೋದು, ಈಗ ರಾಜ್ಯ ಮಟ್ಟದಿಂದ ರಾಷ್ಟ್ರ ಮಟ್ಟಕ್ಕೆ ಯಾವ ರೀತಿ ನಿಮ್ಮನ್ನ ಆಯ್ಕೆ ಮಾಡ್ಕೊಳ್ಳಾಯ್ತೆ?
ಜಿಲ್ಲಾ ಮಟ್ಟದಲ್ಲಿ ನಾವು ಫಸ್ಟ್ ಪ್ಲೇಸ್ ಬಂದಿದ್ರಿಂದ ನಾವು ಆಡಿದ ಐದು ಜನನೂ ರಾಜ್ಯ ಮಟ್ಟಕ್ಕೆ ಸೆಲೆಕ್ಟ್ ಆದ್ವಿ. ರಾಜ್ಯ ಮಟ್ಟದಲ್ಲಿ ಸೆಕೆಂಡ್ ಪ್ಲೇಸ್ ಬಂದಿದ್ರಿಂದ ಉತ್ತಮವಾಗಿ ಆಡೋರ್ನ ಇಬ್ಬರನ್ನ ಸೆಲೆಕ್ಟ್ ಮಾಡಿದಾಗ ನಾನು ಮತ್ತೆ ದಿವ್ಯಾ ಇಬ್ರು ಸೆಲೆಕ್ಟ್ ಆದ್ವಿ. ಸ್ಟೇಟ್ ಲೆವೆಲಲ್ಲಿ ನಮ್ಮ ಎದುರಾಳಿ ದಕ್ಷಿಣ Kannada ಆಳ್ವಾಸ್ ಟೀಮ್ ಬಂದಿತ್ತು. ನಾವಾದರೆ ಸ್ವಲ್ಪ ದಿನ ಸ್ಪೋರ್ಟ್ಸ್ ಹತ್ತತ್ರ ಅಂತಂದಾಗ ಪ್ರಾಕ್ಟೀಸ್ ಮಾಡ್ತೀವಿ, ಬಟ್ ಅವರು ಮುನ್ನೂರ ಅರವತ್ತೈದು ದಿನನೂ ಪ್ರಾಕ್ಟೀಸ್ ಮಾಡ್ತಾರೆ. ಅವರು ಚೆನ್ನಾಗೇ ಸ್ಕಿಲ್ಸ್ ಎಲ್ಲ ಕಲ್ತಿರ್ತಾರೆ. ಆದರೂ ಅವರು ಎದುರಾಳಿಯಾಗಿ ಆಡಿ ಸೆಲೆಕ್ಟ್ ಆದ್ವಿ.
ಮತ್ತು ಅಲ್ಲಿ ಹೇಳಬೇಕು ಅಂದರೆ ಆಳ್ವಾಸಲ್ಲಿ ಸ್ಪೋರ್ಟ್ಸಿಗೆ ಮಾತ್ರ ಹೆಚ್ಚಿನ ಆದ್ಯತೆ ಕೊಟ್ಟಿರ್ತಾರೆ. ಆದರೆ ನಮ್ಮ ಕಾಲೇಜ್ಗಳಲ್ಲಿ ಆದರೆ ಓದಿನ ಜೊತೆ ಸ್ಪೋರ್ಟ್ಸು ಇರುತ್ತೆ.
ಅಂದರೆ ತಾವು ರಾಜ್ಯ ಮಟ್ಟದಲ್ಲೇ ಎರಡನೇ ಸ್ಥಾನ ಪಡ್ಕೊಂಡ್ರು, ಉತ್ತಮವಾಗಿ ಪ್ರದರ್ಶನ ನಡೆದಂಥ ತಮ್ಮಿಬ್ಬರನ್ನ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆ ಮಾಡಿಕೊಳ್ಳಲಾಗಿದೆ.
ಹಾಂ ಸರ್.
ಎಸ್.
ಅಂದರೆ ಒಂದು ತಂಡ ಮಾತ್ರ ಈಗ ಕರ್ನಾಟಕವನ್ನು ಪ್ರತಿನಿಧಿಸಿ ರಾಷ್ಟ್ರ ಮಟ್ಟದಲ್ಲಿ ಆಡಲಿದೆ, ಆ ತಂಡದಲ್ಲಿ ತಾವಿಬ್ಬರು ಕೂಡ ಇದ್ದೀರಾ?
ಹಾಂ ಸರ್.
ಹ್ಮ್ ಈಗ ತಾವು ಈ ಜಿಲ್ಲಾ ಮಟ್ಟದಲ್ಲಾಗಿರ್ಬೋದು, ರಾಜ್ಯ ಮಟ್ಟ, ಈಗ ಪ್ರಸ್ತುತ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆ ಆಗೋ ನಿಟ್ಟಿನಲ್ಲಿ ಏನು ತಾವು ಹೊರಡ್ತಾ ಇದ್ದೀರಾ, ಈ ಎಲ್ಲ ಕೆಲಸ ಕಾರ್ಯಗಳಿಗೆ ತಮ್ಮ ಕಾಲೇಜಿನವರ ಸಹಕಾರ ಹೇಗಿತ್ತು? ಅದರಲ್ಲಿ ಮುಖ್ಯವಾಗಿ ಕಾಲೇಜು ಅಧ್ಯಾಪಕರುಗಳು ತಮಗೆ ಯಾವ ರೀತಿ ಸಹಕಾರ ಕೊಟ್ಟರು ಈ ರೀತಿ ಕ್ರೀಡೆನಲ್ಲಿ ತೋರಿಸ್ಕೊಳ್ಳಿಕ್ಕೆ?
ಸರ್, ನಾವು ಆಟ ಆಡೋದು ನೋಡಿ ಅವರು ಪಾಠ ಎಲ್ಲ ಮಾಡಬೇಕಾದ್ರೆ ನಮಗೆ ಇವ್ರು ಮಾಡೋದ್ರಲ್ಲಿ ಹೆಮ್ಮೆ ಇದೆ, ಇವ್ರು ನ್ಯಾಷನಲ್ಗೆ ಹೋಗೋರು ನಮಗೆ ಒಂಥರ ಹೆಮ್ಮೆ ಅಂತ ಅನಿಸುತ್ತೆ. ಅದರಲ್ಲೂ ಪೇರೆಂಟ್ಸ್ಗಳು ಕೇಳಬೇಕು, ಅಷ್ಟೆಲ್ಲ ಇದು ಮಾಡಿರೋದ್ರಿಂದ ಅವ್ರಿಗೂ ತುಂಬಾ ಹೆಮ್ಮೆ ಇದೆ.
ಹ್ಮ್ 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 ಸಪೋರ್ಟ್ ಯಾವ
ಅವ್ರ ಪೀರಿಯಡ್ಗಳನ್ನೆಲ್ಲ ಬಿಟ್ಟು ನಮ್ಮನ್ನ ಪ್ರಾಕ್ಟೀಸಿಗೆ ಕಳಿಸ್ತಿದ್ರು. ಮತ್ತೆ ಬನ್ನಿ ಬೇಕಾದರೆ ಹೇಳ್ಕೊಡ್ತೀವಿ ಅಂತ ಹೇಳ್ತಿದ್ರು.
ಹ್ಮ್
ನೀವು ಅಲ್ಲೇ ಕೇಳೋಕ್ಕಾಗಲಿಲ್ಲ ಕ್ಲಾಸಲ್ಲಿ ಅಂದರೂ ಪರ್ಸ್ನಲಾಗಿ ಬಂದಾದರೂ ಕೇಳಿ ನಮ್ಮ ಹತ್ರ ಅಂತ ಹೇಳ್ತಿದ್ರು.
ಜೊತೆಗೆ ಕುಟುಂಬದವರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಯಾವ ರೀತಿ ಎಲ್ಲ ಸಪೋರ್ಟ್ ಮಾಡಿದ್ರು ತಮಗೆ ಈ ಕ್ರೀಡೆನಲ್ಲಿ?
ಕುಟುಂಬದವರು ಅಂದರೆ ಮಕ್ಕಳನ್ನ ಅಲ್ಲಿಗೆ ಹೋಗಬೇಡಿ ಇಲ್ಲಿಗೆ ಹೋಗಬೇಡಿ ಸಾಕು ಇಲ್ಲಿ ತನಕ ಅಂತ ಮನೇಲೇ ಇರಿಸ್ತಾರೆ. ಬಟ್ ನಮ್ಮ ಪೇರೆಂಟ್ಸು ಹೋಗಿ ಆಡಿ ಗೆದ್ದು ಬನ್ನಿ ಅಂತ ಜಾಸ್ತಿ ಸಪೋರ್ಟ್ ಮಾಡಿದ್ರು.
ಅದರಿಂದ ಅವ್ರದ್ದು ಇದರಲ್ಲಿ ನಮ್ಮ ಗೆಲುವಿನ ಪಾಲಿನಲ್ಲಿ ಅವ್ರದ್ದು ಒಂದು ಪಾಲು. ತುಂಬ ಖುಷಿ ಇದೆ ಸರ್. ಎಲ್ಲೋದ್ರೂ ಗುರುತಿಸ್ತಾರೆ ಅವ್ರನ್ನ, ನ್ಯಾಷನಲ್ಗೆ ಹೋಗ್ದು ಅವರ ತಂದೆ ತಾಯಿ ಅಂತ ಹೇಳಿ.
ಹ್ಮ್ ಹಾಗಿದ್ರೆ ತಾವು ಓದಿನೊಂದಿಗೆ ಈ ಕ್ರೀಡೆಯನ್ನ ಯಾವ ರೀತಿ ನಿರ್ವಹಣೆ ಮಾಡ್ತಾ ಹೋಗ್ತಾ ಇದ್ರ?
ಸೊ ತುಂಬ.
ನಾವು ಹೋದ್ಸಲಿನೇ ನೋಡ್ದಂಗೆ ಟೆಂತಲ್ಲಿ ಸ್ಪೋರ್ಟ್ಸಲ್ಲಿ ಇದೇ ಥರ ಸ್ಟೇಟಿಗೆ ಗೆದ್ದು ನ್ಯಾಷನಲ್ಗೆ ಸೆಲೆಕ್ಟ್ ಆಗಿದ್ದು. ಅಲ್ಲೂ ಅಷ್ಟೇ ಚೆನ್ನಾಗಿ ಸ್ಕೋರಿಂಗ್ ಮಾಡಿದ್ನು, ಇಬ್ಬರು ಚೆನ್ನಾಗಿ ಸ್ಕೋರಿಂಗ್ ಮಾಡಿ ಇದ್ನು. ಅದರಿಂದ ಪ್ರಥಮ ಪಿ ಯು ಸಿಲೂ ಅಷ್ಟೇ ನಾವು ಈ ಥರ ಸ್ಪೋರ್ಟ್ಸಲ್ಲಿ ಇದ್ದು ಬೆಳಗ್ಗೆ ಕಾಲೇಜಿಗೆ ಬರ್ತೀವಲ್ಲ, ಆವಾಗ ಸ್ಪೋರ್ಟ್ಸ್ ಮಾಮೂಲಿ ಪ್ರಾಕ್ಟೀಸ್ ಇರುತ್ತೆ.
ಹಾ
ಮನೆಗೆ ಹೋದಾಗ ಏನೇ ಕೆಲಸ ಕೊಡಲ್ಲ ಮನೇಲಿ, ಬರೀ ಓದ್ತಾನೆ ಇರ್ತೀವಿ.
ಹ್ಮ್ ಅಂದ್ರೆ ಕಾಲೇಜು ತರಗತಿಯಲ್ಲಿ ಆದಂಥ ಪಾಠಗಳನ್ನ ಮನೆಗೆ ಬಂದು ಮತ್ತೆ ಓದೋದಾಗಿರ್ಬೋದು, ಮತ್ತೆ ಕಾಲೇಜು ಓದಿನಲ್ಲೇ ತರಗತಿಯ ಜೊತೆಗೆ ಅಲ್ಲೂ ಕೂಡ ಅಭ್ಯಾಸ ಮಾಡಿಕೊಂಡು ಎರಡನ್ನೂ ನಿರಂತರವಾಗಿ ತಗೊಂಡು ಹೋಗ್ತಾ ಇದ್ರು ಒಟ್ಟಿಗೆ.
ಹಾಂ ಸರ್.
ಪ್ರಿಯ ಕೇಳಿದ್ರೆ, ಹಾಗೇನೆ ಇಂದಿನ yuvachethana ಕಾರ್ಯಕ್ರಮದಲ್ಲಿ ಕುಮಾರಿ ranjitha ಹಾಗೂ ಕುಮಾರಿ divyashri ಅವರ ಉಪನ್ಯಾಸಕರಾದಂತಹ ಎಂ ಎಂ ಕೆ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಇತಿಹಾಸ ಉಪನ್ಯಾಸಕರಾದಂಥ ಶ್ರೀಯುತ siddaraju ಅವರು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಬನ್ನಿ, ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ sir.
Thank you sir.
Sir, ಮೊದಲಿಗೆ ತಮಗೂ ಅಭಿನಂದನೆಗಳು. ತಮ್ಮ ಕಾಲೇಜು ವಿದ್ಯಾರ್ಥಿಗಳು ಒಂದು ರಾಷ್ಟ್ರ ಮಟ್ಟಕ್ಕೆ ಬಾಲ್ ಬ್ಯಾಡ್ಮಿಂಟನ್ ಕ್ರೀಡೆಯಲ್ಲಿ ಆಯ್ಕೆಯಾಗಿರುವಂಥದ್ದು ತಾಲೂಕಿಗೆ ಖುಷಿಯ ವಿಚಾರ. ಆ ತಮ್ಮ ಕಾಲೇಜಿನವರ ಪ್ರತಿಕ್ರಿಯೆ ಹೇಗಿದೆ ಸರ್ ಈ ಮಕ್ಕಳ ಸಾಧನೆಯನ್ನು ನೋಡಿ?
ಇದು ಗ್ರಾಮೀಣ ಭಾಗದಲ್ಲಿ ಆಗಿರುವಂಥ ಕಾಲೇಜ್ ಆಗಿರೋದ್ರಿಂದ ನಮ್ಮ ಕಾಲೇಜಿನಲ್ಲಿ ನಾವು ಓದುವುದರ ಜೊತೆಗೆ ಕ್ರೀಡೆಗೂ ಸಹ ಮಕ್ಕಳಿಗೆ ನಾವು ಅವಕಾಶವನ್ನು ಕೊಡ್ತೀವಿ.
ಹ್ಮ್ ಹ್ಮ್
ಅದರಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ಯಾವುದೇ ಒಂದು ಕಲ್ಚರಲ್ ಆ್ಯಕ್ಟಿವಿಟಿ ಆಗಿರ್ಬೋದು, ಸ್ಪೋರ್ಟ್ಸ್ ಆಗಿರ್ಬೋದು, ನಾವು ಮಕ್ಕಳನ್ನ ಮೊದಲಿಗೆ ಅದರಲ್ಲಿ ಗುರುತಿಸಿ ಯಾವ ಒಂದು ವಿಭಾಗದಲ್ಲಿ ಇರ್ತಾರೆ ಮಕ್ಕಳು, ಆ ಮಕ್ಕಳನ್ನ ಆ ಆಸಕ್ತಿಯ ಕಡೆಗೆ ಕರ್ಕೊಂಡೋಗಿ ಯಾವುದ್ರಲ್ಲಿ ಆಸಕ್ತಿ ಇರ್ತದೋ ಅದರಲ್ಲಿ ಅವರನ್ನ ಮಕ್ಕಳನ್ನ ಗುರುತಿಸಿ ಅವರ ಒಂದು ಯಶಸ್ಸಿನ ಕಡೆಗೆ ನಾವು ಕರ್ಕೊಂಡೋಗೋದನ್ನು ನಾವು ಮೊದಲಿಗೆ ಈ ದೃಷ್ಟಿಯಲ್ಲಿ ಇಟ್ಕೊಂಡಿರ್ತೀವಿ.
ಹ್ಮ್ ಕೊಂಡು
ನಾವು ಕೇವಲ ಓದೇ ಆಗಿರಬಾರ್ದು ಮಕ್ಕಳದು.
ಹೌದು ಸರ್.
ಮಕ್ಕಳು ಬರೀ ಓದೇ ಆಗ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ. ಮಕ್ಕಳು ಓದೋದ್ರ ಜೊತೆಗೆ ಒಂದು ಕ್ರೀಡೆಯಲ್ಲಾಗಿರ್ಬೋದು, ಅವರ ಒಂದು ಡ್ರಾಯಿಂಗ್ ಆಗಿರ್ಬೋದು, ಯಾವ ಒಂದು ಫೀಲ್ಡ್ನಲ್ಲಿ ಆಸಕ್ತಿ ಇರ್ತದೋ ಆ ಮಕ್ಕಳನ್ನ ಕರ್ಕೊಂಡೋಗೋದೇ ಈ ಒಂದು ಕಾಲೇಜಿನ ಉದ್ದೇಶ ಆಗಿರುತ್ತೆ ಸರ್.
ತಮ್ಮಗಳ ಸಹಕಾರ ಹೇಗಿತ್ತು ಸರ್ ಈ ಮಕ್ಕಳ ಕ್ರೀಡಾ ಆಸಕ್ತಿಗೆ?
ಈ ಒಂದು ಕ್ರೀಡಾ ಆಸಕ್ತಿಯಲ್ಲಿ ಏನಿದೆ ಸರ್, ಮೊದಲಿಗೆ ಮಕ್ಕಳು ಹೇಳ್ದಾಗೆ ಪ್ರಾರಂಭದಿಂದ ಇವರು ಪ್ರೈಮರಿ ಒಂದು ಹೈಸ್ಕೂಲ್ ಲೆವೆಲಿಂದನೇ ಹೆಚ್ಚು ಜಿಲ್ಲಾ ಮಟ್ಟಕ್ಕೆ ಮತ್ತು ರಾಷ್ಟ್ರ ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಿರೋದ್ರಿಂದ ಈ ಮಕ್ಕಳನ್ನ ಒಂದು ಗುರುತಿಸಿ ನಾವು ಹೆಚ್ಚು ಈ ಮಕ್ಕಳಿಗೆ ಪ್ರಾಕ್ಟೀಸನ್ನು ಕೊಟ್ಟರೆ ನಮ್ಮ ಕಾಲೇಜಿನಲ್ಲೂ ಕೂಡ ಒಂದು ರಾಷ್ಟ್ರ ಮಟ್ಟಕ್ಕೆ ಹೋಗ್ಬೋದು ಅನ್ನುವಂಥ ಒಂದು ಆಸಕ್ತಿ ನಮ್ಮಲ್ಲೂ ನಂಬಿಕೆ ಇತ್ತು. ಆ ನಂಬಿಕೆಯನ್ನು ಇವರು ಉಳಿಸ್ಕೊಂಡ್ರು. ಮತ್ತು ನಮ್ಮ ಕಾಲೇಜಿನಲ್ಲಿ ಒಂದು ಬಾಲ್ ಬ್ಯಾಡ್ಮಿಂಟನ್ನಲ್ಲಿ ಒಂದಷ್ಟು ವಿಷಯ ಗೊತ್ತಿರುವಂತಹ ಪ್ರಸನ್ನ ಸರ್ ಆಗಿರ್ಬೋದು, ಮಹಾದೇವ್ ಆಗಿರ್ಬೋದು, ಮತ್ತು ಅನಿಲ್ ಸರ್ ಅಂತ ತರಬೇತಿದಾರರನ್ನ ಕರೆಸಿ ನಾವು ಮಕ್ಕಳಿಗೆ ಹೆಚ್ಚಿನ ಒಂದು ತರಬೇತಿಯನ್ನು ಕೊಡಿಸಿದ್ವಿ. ಹಾಗಾಗಿ ಮಕ್ಕಳಲ್ಲಿ ಇನ್ನೂ ಆಸಕ್ತಿ ಹೆಚ್ಚಾಯಿತು.
ಮೊದಲಿಗೆ ಇವರು ತಾಲೂಕು ಮಟ್ಟದಲ್ಲಿ ಗೆದ್ದರು, ಜಿಲ್ಲಾ ಮಟ್ಟದಲ್ಲಿ ಆಯ್ಕೆ ಆದರು. ಜಿಲ್ಲಾ ಮಟ್ಟದಲ್ಲಿ ನಮ್ಮ ಕಾಲೇಜು ಮೊದಲ ಸ್ಥಾನವನ್ನು ಪಡ್ಕೊಳ್ತು. ನಮ್ಮ ಮಕ್ಕಳು ಮತ್ತು ರಾಜ್ಯ ಮಟ್ಟಕ್ಕೆ ಹೋಗಿ ರಾಜ್ಯ ಮಟ್ಟದಲ್ಲಿ ಒಂದು ದಕ್ಷಿಣದ ಒಂದು ಆಳ್ವಾಸ್ ಒಂದು ಕಾಲೇಜಿನ ವಿರುದ್ಧವಾಗಿ ಒಂದು ಪ್ರತಿಸ್ಪರ್ಧೆಯಾಗಿ ಭಾಗವಹಿಸಿ ಅದರಲ್ಲಿ ಇವರು ಒಂದು ಆಟದಲ್ಲಿ ಉತ್ತಮವಾದಂತಹ ಒಂದು ಪ್ರದರ್ಶನವನ್ನು ಕೊಟ್ಟಿದ್ದರಿಂದ ಈ ಮಕ್ಕಳನ್ನ ರಾಷ್ಟ್ರಮಟ್ಟಕ್ಕೆ ಆಯ್ಕೆ ಮಾಡ್ಕೊಂಡಿದ್ದಾರೆ.
ಈಗ ತಮ್ಮ ಮಕ್ಕಳು ತಮ್ಮ ಕಾಲೇಜಿನಿಂದ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿರೋದು ತಮಗೆ ಆಗಿರ್ಬೋದು, ತಮ್ಮ ಕಾಲೇಜು ವೃಂದದವರಿಗೆ ಎಷ್ಟು ಖುಷಿ ನೀಡಿದೆ ಸರ್? ಮುಂದೆ ಅವರ ರಾಷ್ಟ್ರ ಮಟ್ಟದ ಕ್ರೀಡಾಕೂಟಕ್ಕೆ ಯಾವ ರೀತಿ ಎಲ್ಲ ತರಬೇತಿಯನ್ನು ಕೊಡಿಸಲಾಗ್ತಿದೆ ಸರ್?
ಸರ್, ಇವಾಗ ನಮಗೆ ಒಂದು ಎಕ್ಸಾಮ್ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಹೊತ್ತು ನಾವು ಎಕ್ಸಾಮ್ ಕಡೆ ಕೊಟ್ಟಿದ್ದೀವಿ.
ಹೌದು. ಹ್ಮ್
ಮತ್ತು ಅವರು ಸಂಜೆ ಬೆಳಿಗ್ಗೆ ಸ್ವಲ್ಪ ಮಕ್ಕಳೇ ವರ್ಕ್ ಮಾಡ್ತಾಯಿದ್ದಾರೆ ತುಂಬ ಆಸಕ್ತಿಯಿಂದ.
ಹ್ಮ್
ಮತ್ತು ಕಾಲೇಜ್ ಆಗಿರ್ಬೋದು, ನಮ್ಮ ಕಾಲೇಜು ಇವಾಗ ಒಂದು ನಾಲ್ಕು ವರ್ಷದ ನಮ್ಮ ಕಾಲೇಜ್ ಆರಂಭ ಆಗಿರೋದು.
ಈ ವರ್ಷಗಳಲ್ಲಿ
ಆ್ಯಕ್ಚುಲಿ ಇದು ನಮ್ಮ H D Kote ತಾಲೂಕಿನಲ್ಲಿ ಮೊದಲ ಬಾರಿಗೆ ಕಾಲೇಜಿನವರು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆ ಆಗಿರೋದು. ಹಾಗಾಗಿ ನಮ್ಮ ಕಾಲೇಜ್ ಆಗಿರ್ಬೋದು, ಇಡೀ H D Kote ತಾಲೂಕಿಗೆ ಇದು ತುಂಬ ಒಂದು ಖುಷಿಯಾದಂಥ ವಿಚಾರ ಇದು.
ಹೌದು ಸರ್.
ಹಾಗಾಗಿ ಒಂದು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿರೋಂಥ ಈ ಮಕ್ಕಳನ್ನ ಇನ್ನೂ ಹೆಚ್ಚು ತರಬೇತಿ ಕೊಡಲಿಕ್ಕೆ ನಮ್ಮ ಪ್ರಾಂಶುಪಾಲರು ತುಂಬ ಆಸಕ್ತಿಯನ್ನು ತೋರಿದ್ದಾರೆ. ಮತ್ತು ಅಲ್ಲಿನ ಒಂದು ಆಡಳಿತ ಮಂಡಳಿ ಆಗಿರ್ಬೋದು, ಅಧ್ಯಕ್ಷರು, ಇವರೆಲ್ಲರೂ ಕೂಡ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ.
ಹ್ಮ್ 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 ಸರ್, ಹೇಳ್ಕೊಡ್ಲಿಕ್ಕೆ ನಮ್ಮ ತಾಲೂಕು ಹಿಂದುಳಿದ ತಾಲೂಕು ಅಷ್ಟೇನೆ, ಆದರೆ ಇಲ್ಲಿ ಸಾಕಷ್ಟು ಪ್ರತಿಭೆಗಳಿದ್ದಾರೆ, ಸಾಕಷ್ಟು ಸಂಪತ್ತಿದೆ. ಅದನ್ನು ಸಮರ್ಪಕವಾಗಿ ನಾವು ಬಳಸ್ಕೋಬೇಕಾಗಿದೆ. ಆ ನಿಟ್ಟಿನಲ್ಲಿ ನೋಡ್ತಂದ್ರೆ ಪ್ರಸ್ತುತವಾಗಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಈ ರೀತಿಯ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತೊಡಗಿಸ್ಕೊಂಡು ತಮ್ಮ ಯಶಸ್ಸನ್ನು ಕಾಣಿಸ್ತಾ ಇದ್ದಾರೆ. ಅದರಲ್ಲಿ ತಮ್ಮ ಕಾಲೇಜು ವಿದ್ಯಾರ್ಥಿಗಳು ಕೂಡ ಹೌದು. ಈ ನಿಟ್ಟಿನಲ್ಲಿ ಆ ತಾಲೂಕಿನ ವಿದ್ಯಾರ್ಥಿಗಳಿಗಾಗಿರ್ಬೋದು, ಆ ಜನತೆಗೆ ತಾವೇನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಇದು H D Kote ತಾಲೂಕು ಹೇಳೋದಕ್ಕೆ ಹಿಂದುಳಿದ ತಾಲೂಕು ಅಂತ ಎಲ್ಲ ಹೇಳ್ತಿದ್ದಾರೆ.
ಹ್ಮ್
ಬಟ್ ಇದು ಹಿಂದುಳಿದ ತಾಲೂಕಲ್ಲ. ಒಂದು ಎಲ್ಲ ಕ್ಷೇತ್ರದಲ್ಲೂ ಎಲ್ಲ ರಂಗದಲ್ಲೂ ಕೂಡ ಇಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ಹೆಚ್ಚಿನ ಒಂದು ಕ್ಷೇತ್ರದಲ್ಲಿ ಭಾಗವಹಿಸಿರೋದನ್ನು ನೋಡ್ತೀವಿ. ಇಡೀ H D Kote taluk for example Mulluru ಅಂತ ಬಂದಾಗ ಶಿಕ್ಷಕರ ಕ್ಷೇತ್ರದಲ್ಲಿ, ನ್ಯಾಯಾಧೀಶರಾಗಿ ಎಲ್ಲ ಕ್ಷೇತ್ರದಲ್ಲೂ ಎಲ್ಲ ರಂಗದಲ್ಲೂ ಇರೋದನ್ನು ನೋಡ್ತಿದ್ದೀವಿ.
ಹೌದು
ಮತ್ತು ಇಲ್ಲಿನ ಮಕ್ಕಳು ವಿದ್ಯಾರ್ಥಿಗಳು ಕೇವಲ ಓದಿಗಾಗಿ ಅಷ್ಟೇ ಸೀಮಿತ ಆಗಬಾರ್ದು, ಕೇವಲ ಆಟಕ್ಕೆ ಅಷ್ಟೇ ಸೀಮಿತ ಆಗಬಾರ್ದು. ಓದುವುದರ ಜೊತೆಗೆ ತಮ್ಮ ಪೋಷಕರು ಮಕ್ಕಳನ್ನು ಗುರುತಿಸಿ ಆ ಒಂದು ಕ್ಷೇತ್ರದಲ್ಲಿ ಯಾವ ಕ್ಷೇತ್ರದಲ್ಲಿ ಒಂದು ಆಸಕ್ತಿ ಇದೆಯೋ ಮಕ್ಕಳನ್ನು ಗುರುತಿಸಿ ಆ ಮಕ್ಕಳಿಗೆ ಪ್ರೋತ್ಸಾಹವನ್ನು ನೀಡಿದರೆ ಆ ತಾಲೂಕನ್ನು ಇನ್ನೂ ಎತ್ತರಕ್ಕೆ ಕೊಂಡೊಯ್ಬೋದು ಅನ್ನೋದು ನನ್ನ ಒಂದು ಅನಿಸಿಕೆ ಸರ್.
ಹೌದು. ಧನ್ಯವಾದಗಳು ಸರ್, ಉತ್ತಮವಾದ ಮಾಹಿತಿಯನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ. ಈಗ ಹಾಗೇನೆ ದಿವ್ಯ ಮತ್ತೆ ranjitha, ತಾವಿಬ್ರು ರಾಜ್ಯ ಮಟ್ಟದ ಕ್ರೀಡಾಕೂಟದಲ್ಲಿ ಉತ್ತಮವಾದ ಪ್ರದರ್ಶನ ನೀಡಿ ಈಗ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದೀರಾ. ಮುಂದೆ ಬರುವಂತ ರಾಷ್ಟ್ರ ಮಟ್ಟದ ಕ್ರೀಡಾಕೂಟಕ್ಕೆ ಯಾವ ರೀತಿ ಎಲ್ಲ ತಯಾರಿಯನ್ನು ಮಾಡ್ಕೋತಾ ಇದ್ದೀರಾ?
ಈಗಿನ ತರಬೇತಿಗಿಂತ ಇನ್ನೂ ಹೆಚ್ಚಿನ ತರಬೇತಿ ಪಡ್ಕೊಂಡು ಇಲ್ಲಿ ನಮ್ಮಿಬ್ಬರಲ್ಲಿ ಒಬ್ಬರನ್ನ ಮಾತ್ರ ಅಲ್ಲಿ ಆಡಿಸೋ ಅಂಥ ಅವಕಾಶ ಇದೆ ಅಷ್ಟೇ.
ಹ್ಮ್ ಹಾ
ಅದರಿಂದ ಒಬ್ರಿಗೆ ಅವಕಾಶ ಇರೋದ್ರಿಂದ ಅವರು ಹೆಚ್ಚಿನ ತರಬೇತಿನ ನಡೆಸಿ ಅಲ್ಲಿ ಭಾಗವಹಿಸಿ ಅಲ್ಲಿ ಗೆಲ್ಲೋ ಅಂಥ ಒಂದು ಪ್ರಯತ್ನ ಪಡ್.
ಹ್ಮ್ ಹ್ಮ್
ನಾವು ಈ ರಾಷ್ಟ್ರಮಟ್ಟಕ್ಕೆ ತರಬೇತಿನ ಬೆಳಿಗ್ಗೆ ಮತ್ತು ಸಂಜೆ ಪ್ರಾಕ್ಟೀಸ್ ಮಾಡ್ತೀವಿ. ಕ್ಲಾಸ್ ಟೈಮಲ್ಲಿದ್ದಾಗ ಇವಾಗ ಎಕ್ಸಾಮ್ ಹತ್ರ ಇರೋದ್ರಿಂದ ಓದಿನ ಕಡೆಗೆ ಜಾಸ್ತಿ ಒತ್ತನ್ನ ನೀಡೋದ್ರ ಜೊತೆಗೆ ಅದು ರಾಷ್ಟ್ರಮಟ್ಟಕ್ಕೆ ತರಬೇತಿನ ಬೆಳಗ್ಗೆ ಸಂಜೆ ಪಡ್ಕೋತೀವಿ ಸರ್.
ವಾರ್ಷಿಕ ಪರೀಕ್ಷೆ ಹತ್ತಿರ ಬರ್ತಿರೋದ್ರಿಂದ ಹೆಚ್ಚಾಗಿ ಓದಿನ ಕಡೆ ಆಸಕ್ತಿಯನ್ನು ಕೊಡ್ತಾ ಇದ್ರ, ಜೊತೆಗೆ ಈ ಕ್ರೀಡೆಯನ್ನು ಅಭ್ಯಾಸ ಮಾಡ್ತಾ ಸ್ಪರ್ಧೆ ನಡೆಯೋ ನಿಟ್ಟಿನಲ್ಲಿ ಕಾಯ್ತಾ ಇದ್ದೀರಾ.
ಹಾಂ ಹಾಂ ಸರ್.
ಹ್ಮ್ ತಮಗೆ ರಾಷ್ಟ್ರಮಟ್ಟದ ಕ್ರೀಡಾಕೂಟದಲ್ಲೂ ಉತ್ತಮವಾದ ಗೆಲುವು ಸಿಗಲಿ, ತಮಗೆ ಶುಭವಾಗಲಿ ಅಂತ ನಾವು ಕೂಡ ಆಶಿಸ್ತೀವಿ.
Thank you sir.
ಈಗ ತಾವು ಪ್ರಥಮ ಪಿ ಯು ಸಿ ಶಿಕ್ಷಣವನ್ನು ಪಡ್ಕೊಳ್ತಾ ಇದ್ದೀರಾ, ಜೊತೆಗೆ ಈ ಬಾಲ್ ಬ್ಯಾಂಡ್ಮಿಂಟನ್ ಕ್ರೀಡೆಯಲ್ಲೂ ತೊಡಗಿಸ್ಕೊಂಡು ಈ ಕ್ಷೇತ್ರದಲ್ಲೂ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಬರ್ತಾ ಇದ್ದೀರಾ. ಹಾಗಿದ್ರೆ ತಮ್ಮ ಮುಂದೆ ಭವಿಷ್ಯದಲ್ಲಿ ಏನನ್ನ ಗುರಿಯಾಗಿ ಇಟ್ಕೊಂಡಿದ್ದೀರಾ? ಆ ಗುರಿಯನ್ನು ಈಡೇರಿಸೋ ನಿಟ್ಟಿನಲ್ಲಿ ಈಗಲಿಂದ ಯಾವ ರೀತಿ ತಾವು ಪ್ರಯತ್ನವನ್ನ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ?
ಸ್ಪೋರ್ಟ್ಸ್ ಮತ್ತು ಸೆಕೆಂಡ್ ಪಿ ಯು ಸಿಗೆ ಲಾಸ್ಟ್ ಆಗ್ಬೋದು.
ಹ್ಮ್
ಅದ್ರ ಮುಂದೆ ನಾವು ಓದ್ತಿರ್ತೀವಿ, ಆದರೆ ಸ್ಪೋರ್ಟ್ಸು ಸೆಕೆಂಡ್ ಪಿ ಯು ಸಿಗೆ ಲಾಸ್ಟ್ ಆಗ್ಬೋದು.
ಹ್ಮ್
ಮನೇಲಿ ಯಾವ ರೀತಿ ಹೇಳ್ತಾರೆ ಆ ರೀತಿ ಇಲ್ಲಿವರೆಗೂ ಹೆಚ್ಚಿನ ಒತ್ತನ್ನ ಕೊಟ್ಕೊಬಂದಿದ್ದಾರೆ ಸರ್.
ಹ್ಮ್
ಮುಂದೆ ಹೆಂಗೆ ಏನಂತ ಗೊತ್ತಿಲ್ಲ ಸರ್, ಆದರೆ ಸ್ಪೋರ್ಟ್ಸ್ ಇದು ಮಾಡ್ತಾ ಓದ್ತಾನೆ ಇರ್ತೀವಿ.
ಹ್ಮ್
ಸರ್, ನಾನು ಟೀಚರ್ ಆಗಬೇಕು ಅಂತ ಇದ್ದೀನಿ, ಬಟ್ ಸ್ಪೋರ್ಟ್ಸಲ್ಲೂ ಪಾರ್ಟಿಸಿಪೇಟ್ ಇದ್ದು ಇದರಿಂದನೂ ಯಾವ ಜಾಬ್ ಸಿಗ್ಬೋದು ಗೊತ್ತಿಲ್ಲ ಸರ್, ಬಟ್ ನಾನು ಟೀಚರ್ ಆಗಬೇಕು ಅಂತ ಇದ್ದೀನಿ ಸರ್.
ಹ್ಮ್ ತಮ್ಮಿಬ್ಬರ ಮುಂದಿನ ಎಲ್ಲ ಗುರಿಗಳಿಗೂ ಶುಭವಾಗಲಿ ಅಂತ ನಾವು ಕೂಡ ಆಶಿಸ್ತೀವಿ. ಈಗ ಅದೇ ರೀತಿ ನಮ್ಮ ತಾಲೂಕಿನಲ್ಲಿ ನೋಡ್ತು ಅಂದರೆ ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಾಗಿರ್ಬೋದು, ಕಾಲೇಜು ವಿದ್ಯಾರ್ಥಿಗಳಾಗಿರ್ಬೋದು, ತಮ್ಮದೇ ಆದ ಪ್ರತಿಭೆಯನ್ನು ಹೊಂದಿರ್ತಾರೆ. ಅವ್ರದ್ದೇ ಆದಂಥ ಒಂದು ಪ್ರತಿಭೆಯ ಮುಖಾಂತರ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತೊಡಗಿಸ್ಕೊಂಡು ಒಂದು ಸಾಧನೆಯನ್ನು ಮಾಡಬೇಕು ಅನ್ನೋ ಕನಸನ್ನು ಕಟ್ಕೊಂಡಿರ್ತಾರೆ. ಆದರೆ ಕೆಲವೊಬ್ಬರಿಗೆ ಬಡತನ ಆಗಿರ್ಬೋದು, ಇನ್ಯಾವುದೋ ಕಾರಣ ಆಗಿರ್ಬೋದು, ಈ ಸಾಧನೆಯನ್ನು ಮಾಡೋ ನಿಟ್ಟಿನಲ್ಲಿ ಒಂದು ಅಡ್ಡಿ ಆಗ್ತಾ ಇರುತ್ತೆ. ಆ ನಿಟ್ಟಿನಲ್ಲಿ ತಾವು ತಾಲೂಕಿನ ವಿದ್ಯಾರ್ಥಿಗಳಿಗೆ ಏನು ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀರಾ?
ನಮ್ಮ ಥರನೇ ಅವರು ಪ್ರತಿಭೆಗಳಿರುತ್ತೆ, ಅದರಿಂದ ನಾವಿಷ್ಟು ತರಬೇತಿನ ಪಡೆದು ಈ ಥರ ಸೆಲೆಕ್ಟಾಗಿ ಈ ಥರ ಆಡ್ಕೊಬಂದೀವಿ.
ಹೌದು.
ಅದೇ ಥರ ಅವರು ಇರ್ತಾರೆ. ಆದರೆ ಬಡವರು ಅಂತ ಏನು ಹೇಳೋಕ್ಕಾಗಲ್ಲ, ಯಾರು ಅವ್ರನ್ನ ಮುಂದೆ ಕೈ ಹಿಡ್ದು ನಡೆಸೋ ಅಂಥವ್ರು ಇರ್ತಾರೆ. ನಮಗೂ ಅದೇ ಥರ ಅಪ್ಪ ಅಮ್ಮ ಆಗಿರ್ಬೋದು, ಪೇರೆಂಟ್ಸ್ಗಳಾಗಿರ್ಬೋದು, ಟೀಚರ್ಸ್ಗಳಾಗಿರ್ಬೋದು, ಪ್ರತಿಯೊಬ್ಬರು ನಮ್ಮನ್ನ ಕೈ ಹಿಡಿಸಿ ನಡೆಸೋ ಅಂತ ನಿ ಇಲ್ಲಿವರೆಗೂ ಆಯಿತು. ಅದೇ ಥರ ಅವ್ರಿಗೂ ಇರ್ತಾರೆ. ಅವ್ರ ಪೇರೆಂಟ್ಸ್ಗಳು ನಮ್ಮ ಪೇರೆಂಟ್ಸ್ ಹಂಗೆ ಸಪೋರ್ಟ್ ಮಾಡ್ತಾ ಬರಬೇಕು.
ಪ್ರತಿಯೊಬ್ಬ ಮಕ್ಕಳಲ್ಲೂ ಒಂದೊಂದು ಪ್ರತಿಭೆ ಇರುತ್ತೆ, ಬಟ್ ಅವರು ಬಡತನ ಅದರಿಂದ ಅವರು ಮುಂದೆ ತೋರ್ಸ್ಕೊಳಕ್ಕಾಗಿರಲ್ಲ. ಅವರು ಧೈರ್ಯದಿಂದ ಮುಂದೆ ಬಂದು ಯಾರ್ದಾದ್ರೂ ಸಹಾಯ ಕೇಳಿದಾಗ, ಅವ್ರು ಹೆಲ್ಪ್ ಮಾಡಿದಾಗ ಅವರು ಮುಂದೆ ಬರ್ಬೋದು. ಅವರು ಶ್ರಮಪಟ್ಟು ಪ್ರಯತ್ನಪಟ್ಟು ಅವ್ರ ಗುರಿನ ಅವ್ರು ಸಾಧಿಸ್ಕೊಳ್ಳಿ.
ನಮ್ಮ ತಂದೆ ತಾಯಿ ಯಾವ ರೀತಿ ಒತ್ತನ್ನ ಕೊಟ್ಟು ಈ ಥರ ಆಡಬೇಕು, ಗೆಲ್ಲಬೇಕು, ಅವ್ರಿಗೂ ಇವಾಗ ಹೆಮ್ಮೆ ವಿಷಯವೆಲ್ಲ.
ಹೌದು.
ಅದೇ ಥರ ಅವ್ರ ಪೇರೆಂಟ್ಸ್ಗಳು ಅವ್ರ ಮಕ್ಳುಗಳನ್ನ ಆ ಥರ ಮುಂದೆ ಅಂದರೆ ಭಾಗವಹಿಸೋಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳಿ.
ಹ್ಮ್ ಅಂದ್ರೆ ಯಾವ ಕ್ಷೇತ್ರದಲ್ಲಿ ಆಸಕ್ತಿ ಇದೆ, ಆಸಕ್ತಿ ಇದ್ರೆ ಸಾಲದು, ಅದಕ್ಕೆ ತಕ್ಕಂತೆ ಪ್ರಯತ್ನ ಮಾಡಬೇಕು, ಪರಿಶ್ರಮವನ್ನು ಪಡಬೇಕು, ಆಗಲೇ ಆ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದೀರಾ.
ಹೌದು ಸರ್,
ಹಾಂ ಸರ್.
ಅಂದ್ರೆ ಸಹಕಾರ ಸದ್ಯಕ್ಕೆ ಯಾರು ನೀಡದೇ ಇರ್ಬೋದು, ಆದ್ರೆ ಆ ಕ್ಷೇತ್ರದಲ್ಲಿ ಒಂದು ಮುಂದುವರಿತು, ಅದ್ರಲ್ಲಿ ಏನಾದ್ರು ಒಂದು ಸಣ್ಣದಾಗಿ ಒಂದು ಹೆಸರು ಮಾಡ್ತು ಅಂದ್ರೆ ಸಹಕಾರ ನೀಡಲಿಕ್ಕೆ ಬಂದೇ ಬರ್ತಾರೆ.
ಬಂದೇ ಬರುತ್ತೆ.
ಕಾಲೇಜು ಕಡೆಯಿಂದ ಆಗಿರ್ಬೋದು, ಪೋಷಕರಾಗಿರ್ಬೋದು, ಖಂಡಿತ ಸಹಕಾರವಾಗಿ ನೀಡೇ ನೀಡ್ತಾರೆ. ಆಗ ನಮ್ಮ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಬಹುದು ಅಂತ ತಾವು ಹೇಳ್ತಾ ಇದ್ದೀರಾ.
ಹಾಂ ಸರ್.
ಹೌದು ಸರ್.
ಉತ್ತಮವಾದ ಸಲಹೆಯನ್ನೇ ತಾಲೂಕಿನ ಯುವ ವಿದ್ಯಾರ್ಥಿಗಳಿಗೆ ತಾವು ನೀಡಿದ್ದೀರಾ. ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಿದ್ವಿ. ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಿರುವಂಥ ನಮ್ಮ Janadhwani ಕೇಳುಗರಿಗಾಗಿರ್ಬೋದು ಅಥವಾ ತಾಲೂಕಿನ ಜನತೆಗಾಗಿರ್ಬೋದು, ತಮ್ಮ ಕಿವಿ ಮಾತೇನು?
ನಾವು ಯಾವ ರೀತಿ ಓದಿನ ಒಂದಿಗೆ ಸ್ಪೋರ್ಟ್ಸ್ ಈ ಥರ ಆಡ್ಕೊಂಡು ಯಾವ ಥರ ಇದು ಮಾಡ್ತೀವಿ, ಅದೇ ಥರ ನಿಮ್ಮ ಮಕ್ಳಿಗೂ ಅದೇ ಥರ ಅವಕಾಶ ಕೊಟ್ಟು ಅವ್ರ ಪ್ರತಿಭೆನ ಹೊರಗೆ ತಗೊಬನ್ನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಟೀಚರ್ಸ್ ಮತ್ತು ಪೇರೆಂಟ್ಸ್ ಎಲ್ಲರೂ ಇಂತಹ ಪ್ರತಿಭೆಗಳಿಗೆ ಅಂದರೆ ಅವ್ರದ್ದು ಏನು ಆಸೆ ಇರುತ್ತೆ ಅದನ್ನು ಈಡೇರ್ಸೋಕ್ಕೆ ಪ್ರಯತ್ನ ಪಡಬೇಕು. ಅದನ್ನು ಅಲ್ಲೇ ಕೊಂದಾಕೋದಂತಲ್ಲ, ಅದು ಸಪೋರ್ಟ್ ಮಾಡಿದ್ರೆ ಅವರು ಉತ್ತಮವಾಗಿ ಅವರು ಹೆಸರು ಮಾಡ್ಬೋದು, ಬೆಳಿಬಹುದು.
ಹೌದು.
ಪೇರೆಂಟ್ಸ್ ಮತ್ತು ಟೀಚರ್ಸ್ ಜಾಸ್ತಿ ಸಪೋರ್ಟ್ ಮಾಡಬೇಕು.
ಒಂದು ವಿದ್ಯಾರ್ಥಿಯ ಭವಿಷ್ಯದ ಬೆಳವಣಿಗೆಯಲ್ಲಿ ಶಿಕ್ಷಕರು ಮತ್ತು ಕುಟುಂಬದವರ ಸಹಕಾರ ತುಂಬಾ ಮುಖ್ಯ ಆಗಿರುತ್ತೆ. ಅವರ ಸಹಕಾರ ಇತ್ತು ಅಂದ್ರೆ ಅವ್ರು ಯಾವ ಕ್ಷೇತ್ರದಲ್ಲೂ ತಮ್ಮ ಆಸಕ್ತಿಯಿಂದ ತೊಡಗಿಸ್ಕೊಂಡು ಒಂದು ಸಾಧನೆಯನ್ನು ಮಾಡಿ ಶಾಲೆಗಾಗಿರ್ಬೋದು, ಕಾಲೇಜ್ಗಾಗಿರ್ಬೋದು ಅಥವಾ ಕುಟುಂಬದವ್ರಿಗೆ ಯಶಸ್ಸನ್ನ ಅಥವಾ ಕೀರ್ತಿಯ ಹೆಸರನ್ನ ತಂದುಕೊಡ್ತಾರೆ ಅಂತ ಹೇಳ್ತಾ ಇದ್ದೀರಾ.
ಸಾಧನೆ.
ಹೌದು ಸರ್.
ಬಹಳ ಸಂತೋಷ ತಾವಿಬ್ರು ಈ ದಿನದ ನಮ್ಮ yuvachethana ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ಪ್ರಾಥಮಿಕ ಪ್ರೌಢಶಾಲಾ ಹಂತದಿಂದಲೂ ಈ ಬಾಲ್ ಬ್ಯಾಡ್ಮಿಂಟನ್ ಕ್ರೀಡೆಯಲ್ಲಿ ತೊಡಗಿಸ್ಕೊಂಡು ಬರ್ತಾ ಇರೋದ್ ಕುರಿತು, ಪ್ರಸ್ತುತ ತಾವು ಪ್ರಥಮ ಪಿ ಯು ಸಿ ಶಿಕ್ಷಣವನ್ನ ಪಡ್ಕೊಳ್ಳೋದ್ರ ಜೊತೆಗೆ ಯಾವ ರೀತಿ ಎಲ್ಲ ಬಾಲ್ ಬ್ಯಾಡ್ಮಿಂಟನ್ ಕ್ರೀಡೆಯಲ್ಲಿ ತೊಡಗಿಸ್ಕೊಳ್ತಾ ಅದರಲ್ಲಿ ತರಬೇತಿಯನ್ನು ಪಡ್ಕೊಳ್ತಾ ಜಿಲ್ಲಾ ಮಟ್ಟ ಆಗಿರ್ಬೋದು, ರಾಜ್ಯ ಮಟ್ಟದಲ್ಲಿ ತಾವು ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಅಲ್ಲಿ ಉತ್ತಮ ಪ್ರದರ್ಶನವನ್ನು ನೀಡೋ ಮುಖಾಂತರ ಯಾವ ರೀತಿಯೆಲ್ಲ ತಾವು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದ್ದೀರಾ, ಈ ರಾಷ್ಟ್ರಮಟ್ಟಕ್ಕೆ ಆಯ್ಕೆ ಆಗೋ ನಿಟ್ಟಿನಲ್ಲಿ ತಮ್ಮ ಕುಟುಂಬದವರು, ಕಾಲೇಜಿನವರ ಸಹಕಾರ ಹೇಗಿತ್ತು, ಮತ್ತೆ ರಾಷ್ಟ್ರಮಟ್ಟಕ್ಕೆ ತಮ್ಮ ತಯಾರಿಯಾಗಿರ್ಬೋದು, ಮತ್ತೆ ಭವಿಷ್ಯದಲ್ಲಿ ತಮ್ಮ ಯಶಸ್ಸನ್ನು ಕಂಡುಕೊಳ್ಳೋ ನಿಟ್ಟಿನಲ್ಲಿ ಯಾವ ರೀತಿ ಪ್ರಯತ್ನದಲ್ಲಿದ್ದೀರಾ ಅನ್ನೋದು ಕುರಿತು ಹಲವಾರು ಸ್ಫೂರ್ತಿದಾಯಕ ವಿಚಾರಗಳನ್ನು ತಮ್ಮ ಅನುಭವದ ಮುಖಾಂತರ ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಹಂಚಿಕೊಂಡಿದ್ದಕ್ಕೆ ತಮ್ಮಿಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು.
Thank you.
Thank you sir.
ತಮ್ಮ ಮುಂದಿನ ಎಲ್ಲ ಭವಿಷ್ಯದ ಗುರಿಗಳಿಗೆ ಶುಭವಾಗಲಿ ಅಂತ ಆಶಿಸ್ತಾ ಇಲ್ಲಿಗೆ ಇವತ್ತಿನ ನಮ್ಮ yuvachethana ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
Thank you sir.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ yuvachethana ಕಾರ್ಯಕ್ರಮದಲ್ಲಿ ಬಾಲ್ ಬ್ಯಾಡ್ಮಿಂಟನ್ ಕ್ರೀಡೆಯಲ್ಲಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿರುವ ತಾಲೂಕಿನ ಯುವ ವಿದ್ಯಾರ್ಥಿಗಳಾದಂಥ H D Kote ತಾಲೂಕಿನ thumbasoge ಎಂಎಂಕೆ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿಯರಾದ ಕುಮಾರಿ ranjitha, ಕುಮಾರಿ divyashri ಹಾಗೂ ಇತಿಹಾಸ ಉಪನ್ಯಾಸಕರಾದಂಥ ಶ್ರೀಯುತ ಸಿದ್ದರಾಜುರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ ಇದಾಗಿತ್ತು ಇವತ್ತಿನ ನಮ್ಮ yuvachethana ಕಾರ್ಯಕ್ರಮ. ಮತ್ತೆ ಮತ್ತೊಂದು yuvachethana ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಯುವ ಸಾಧಕರೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.